ಮಾಡುತ್ತೇವೆ ಎಂಬುದು ಶಾಶ್ವತವಾಗಿ ಉಳಿಯುತ್ತದೆ ಎಂಬ ಮಹಾತ್ಮ ಗಾಂಧೀಜಿಯವರ ನುಡಿಯನ್ನು ಸಾಕಾರಗೊಳಿಸಿದ ನಮ್ಮ ಎಲ್ಲ ಗೌರವಾನ್ವಿತ ಸಚಿವರಿಗೆ ಮತ್ತು ಕಠಿಣತೆಯಲ್ಲೂ ಕೂಡ ಒಂದು ಅವಕಾಶವನ್ನು ಹುಡುಕುತ್ತಾರೆ ಅಂತಕ್ಕಂಥ ನಮ್ಮ ಕಿವಡ್ಸಣ್ಣವರ್ ಸರ್ ಮತ್ತು ಅವರ ತಂಡದ ಎಲ್ಲ ಸದಸ್ಯರಿಗೂ ನಮ್ಮ ಜೋರಾದ ಚಪ್ಪಾಳೆಯ ಮುಖಾಂತರ ಈ ಪೀಠಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈಗ ಬೆಳಗಾವಿ ನ್ಯಾಯವಾದಿಗಳ ಸಂಘದ ವತಿಯಿಂದ ಮಾನ್ಯ ಸಚಿವರುಗಳಿಗೆ ಒಂದು ಗೌರವ ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಶರಣ ಶರಣಾರ್ಥಿ. ಇವತ್ತಿನ ಮುಖ್ಯ ಉದ್ಘಾಟಕರಾದ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರಿಗೆ, ಮಾನ್ಯ ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯವರಾದ YK duty ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಹಾಗೂ ನಮ್ಮ ಅಧ್ಯಕ್ಷರಾದ ಕಿವುಡ್ಸನವ್ರ ಸರ್ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಘನ ಉಪಸ್ಥಿತಿಯನ್ನು ವಹಿಸಿದಂತ KH Muniyappa sir, ಮಾನ್ಯ ಆಹಾರ ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳ ಹಾಗೂ ಕಾನೂನು ಮಾಪನಶಾಸ್ತ್ರ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ನಮ್ಮ ಸಂಘದ ಉಪಾಧ್ಯಕ್ಷರಾದ ಬಸವರಾಜ್ ಮುಗುಳಿ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಇನ್ನೊಬ್ಬ ಘನ ಉಪಸ್ಥಿತಿಯಲ್ಲಿ ಇದ್ದಂತ HK Patil ಅವರು, ಸಹಕಾರಿಯ ಸಂಘಗಳ ಮಾನ್ಯ ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳು ಹಾಗೂ ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರಾದ ಕರ್ನಾಟಕ ಸರ್ಕಾರ ಇವರಿಗೆ ನಮ್ಮ ಇನ್ನೊಬ್ಬ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್ ಪಾಟೀಲ್ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಗೌರವಾನ್ವಿತ ಅತಿಥಿಗಳಾದ ಜಗದೀಶ್ ಶೆಟ್ಟರ್ ಅವರು, ಬೆಳಗಾವಿಯ ಸಂಸದರು ಹಾಗೂ ಲೋಕಸಭೆ ಸದಸ್ಯರಾದಂಥ ಅವರಿಗೆ ನಮ್ಮ ಬೆಳಗಾವಿ ನ್ಯಾಯವಾದ ಸಂಘದ ಸದಸ್ಯರಾದ ವಿನಾಯಕ್ ನಿಂಗನೂರಿ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ತೇನೆ. ಇವತ್ತಿನ ಇನ್ನೋರ್ವ ಗೌರವಾನ್ವಿತ ಅತಿಥಿಗಳಾದ ಹನುಮಂತ್ ನಿರಾಣಿ ಸಾಹೇಬರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಪದವೀಧರ ಕ್ಷೇತ್ರರಿಗೆ ನಮ್ಮ ವಕೀಲ ಸಂಘದ ಸದಸ್ಯರಾದ ಸುರೇಶ್ ನಾಗನೂರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ ನಮ್ಮ ಸದಸ್ಯರಾದ ಅನಿಲ್ ಪಾಟೀಲ್ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಮುಖ್ಯ ಅತಿಥಿಗಳಾದಂಥ ಶ್ರೀ ರವಿಶಂಕರ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಬೆಂಗಳೂರು, ಇವರಿಗೆ ನಮ್ಮ ಸಂಘದ ಅಧ್ಯಕ್ಷ ಸದಸ್ಯರಾದ ಈರಣ್ಣ ಪೂಜಾರಿ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀಮತಿ ಸುನೀತಾ ಚನ್ನಬಸಪ್ಪ ಬಾಗೇವಾಡಿ ಅವರು, ಮಾನ್ಯ ಸದಸ್ಯರು, ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗಕ್ಕೆ ನಮ್ಮ ಸಂಘದ ಮಹಿಳಾ ಸದಸ್ಯರಾದಂಥ ಅಶ್ವಿನಿ ಹವಾಲ್ದಾರ್ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಸಭೆಗೆ ಅತಿಥಿಗಳಾದಂಥ ಸಂಜೀವ್ ಕುಲಕರ್ಣಿ ಅವರು, ಅಧ್ಯಕ್ಷರು, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಬೆಳಗಾವಿ, ಇವರಿಗೆ ನಮ್ಮ ಸಂಘದ ಸದಸ್ಯರಾದ ಸುಮಿತ್ ಅಗಸ್ಕಿ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇನ್ನೋರ್ವ ಅತಿಥಿಗಳಾದಂಥ ಮಹಾಂತೇಶ್ ಶಿಗ್ಲಿ ಅವರು, ಅಧ್ಯಕ್ಷರು, ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗ, ಇವರಿಗೆ ನಮ್ಮ ಸಂಘದ ಉಪಾಧ್ಯಕ್ಷರಾದ ವಿಜಯ್ ಪಾಟೀಲ್ ಅವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶ್ರೀ ಮಲ್ಲಿಕಾರ್ಜುನ ಶಿವಕುಮಾರ್, ರಿಜಿಸ್ಟ್ರಾರ್ ಮತ್ತು ಆಡಳಿತಾಧಿಕಾರಿ, ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ, ಬೆಂಗಳೂರು ಇವರಿಗೆ ನಮ್ಮ ಬೆಳಗಾವಿ ನ್ಯಾಯಾಲಯದ ಸಂಘದ ಜಂಟಿ ಕಾರ್ಯದರ್ಶಿಯಾದ ವಿಶ್ವನಾಥ್ ಸುಲ್ತಾನ್ಪುರಿ ಅವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಸನ್ಮಾನವನ್ನು ಸ್ವೀಕರಿಸಬೇಕಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ.
ಗೌರವಿಸಿದ ಎಲ್ಲ ಸಂಘದ ಪದಾಧಿಕಾರಿಗಳಿಗೂ ವಂದನೆಗಳು. ಕೋಲಾರ ಜನ್ಮಭೂಮಿ, ಇಡೀ ಭಾರತವೇ ಕರ್ಮಭೂಮಿಯನ್ನಾಗಿಸಿ ಸತತ 7 ಬಾರಿ ಸಂಸದರು, ಈಗ ಪ್ರಸ್ತುತ ಕರ್ನಾಟಕ ರಾಜ್ಯ ಘನ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ, ಗ್ರಾಹಕರ ವ್ಯವಹಾರಗಳ ಇಲಾಖೆ ಹಾಗೂ ಕಾನೂನು ಮಾಪನಶಾಸ್ತ್ರ ಇಲಾಖೆಯ ಸಚಿವರೂ ಆಗಿರುವ ಶ್ರೀಯುತ ಹಿರಿಯರಾದ ಶ್ರೀ KH Muniyappa sir ಅವರು ಈ ಸಮಾರಂಭವನ್ನು ಉದ್ದೇಶಿಸಿ ತಮ್ಮ ಅತಿಥಿ ಪರ ನುಡಿಗಳನ್ನಾಡಲು ವೇದಿಕೆಗೆ ಆಹ್ವಾನಿಸುತ್ತೇನೆ.
ಬೆಳಗಾವಿ ನೂತನವಾಗಿ ಪ್ರಾರಂಭಿಸಿರುವ ಕರ್ನಾಟಕ ರಾಜ್ಯ ಗ್ರಾಹಕರ ವಾಣಿಜ್ಯ ವ್ಯಾಜ್ಯಗಳ ಪರಿಹಾರ ಆಯೋಗದ ಸಂಚಾರಿ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಈ ಭಾಗದ ಹಿರಿಯ ನಾಯಕರು ಮತ್ತು ಸಕ್ರಿಯ ರಾಜಕಾರಣಿ, ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಇನ್ನೊಬ್ಬ ಹಿರಿಯ ನಾಯಕರು ಮತ್ತು ಕಾನೂನು ಸಚಿವರಾದ HK. Patil ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ರವಿಶಂಕರ್ ಅವರು, ಸದಸ್ಯರಾದ ಸುನೀತಾ ಚನ್ನಬಸಪ್ಪ ಬಾಗೇವಾಡಿ, ಸಂಜೀವ್ ಕುಲಕರ್ಣಿ ಅವರ ಅಧ್ಯಕ್ಷರು ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ, ಹೆಚ್ಚುವರಿ ಅಧ್ಯಕ್ಷರು ಮಹಾಂತೇಶ್ ಅವರೇ, ಈಶ್ವರಪ್ಪ, ಬೆಳಗಾವಿ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಶಂಕರ್ ಎಸ್ ಗೌಡ ಅವರೇ, ಜಿಲ್ಲಾಧಿಕಾರಿ ರೋಷನ್ ಅವರೇ, ಉಪನಿರ್ದೇಶಕರ ಆಹಾರ ನಾಗರಿಕ ಸರಬರಾಜು ವಿಕಾಸ್ ನಾಯಕ್ ಅವರು,
ಆಡಿಯೋ ಇಲ್ಲ ರೀ. ಸೌಂಡೇ ಇಲ್ಲ ಬರ್ತಾ. ಕ್ಲಿಯರ್.
ಎಲ್ಲ ವಕೀಲ ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವ ವಿಧಾನ ಪರಿಷತ್ತಿನ ಸದಸ್ಯ ಅಂತ ಹನುಮಂತ ನಿರಾಣಿಯವರ, ಎಲ್ಲ ಮುಖ್ಯಸ್ಥರೇ, ಮಾಧ್ಯಮ ಬಹಳಷ್ಟು ದಿನದ ವಕೀಲರ ಹೋರಾಟಕ್ಕೆ ಈ ದಿನ ಒಂದು ಸುವರ್ಣ ಅವಕಾಶ. ಅದಕ್ಕಿಂತ ಮುಖ್ಯವಾಗಿ ಬೆಳಗಾವಿ ವಿಭಾಗದ ಸುಮಾರು 7 ಜಿಲ್ಲೆಗಳಿಗೆ ಗ್ರಾಹಕರು ಬೆಂಗಳೂರಿಗೆ 500-600 ಕಿಲೋಮೀಟರ್ ಬಂದು ಅವರ ಕಷ್ಟಗಳನ್ನ ಹೇಳ್ಕೊಳ್ಳುವಂತ ಪರಿಸ್ಥಿತಿಯನ್ನು ತಪ್ಪಿಸಿದ್ದು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ನಾವು ಅಭಿನಂದನೆ ಸಲ್ಲಿಸಬೇಕು. ಇದಕ್ಕೆ ಹೆಚ್ಚನ್ನು ಒತ್ತು ಕೊಟ್ಟು ಹಿಂದಿನ ಒಂದೆರಡು ತಿಂಗಳ ಹಿಂದೆ ಗುಲ್ಬರ್ಗಾದಲ್ಲಿ ಒಂದು ಕಾರ್ಯಕ್ರಮ ಇಂಥದ್ದೇ ಮಾಡಿದ್ವಿ. ಇವತ್ತು ಇಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇದನ್ನ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕಾಯ್ದೆ 1986ರಲ್ಲಿ ಭಾರತ ಸರ್ಕಾರ ಮಾಡ್ತಾರೆ. ಇದರ ಮೂಲ ಉದ್ದೇಶ ಸುರಕ್ಷತೆ ಹಕ್ಕು, ಆಯ್ಕೆ ಹಕ್ಕು, ಮಾಹಿತಿ ಹಕ್ಕು, ನಿವೇದನೆ ಮಾಡಿಕೊಳ್ಳುವ ಹಕ್ಕು ಮತ್ತು ಪರಿಹಾರ ಬಯಸುವ, ಪಡೆಯುವ ಮತ್ತು ಗ್ರಾಹಕರ ಶಿಕ್ಷಣ ಹಕ್ಕುಗಳನ್ನು ಸೇರಿಸಿಕೊಂಡು ಜಾರಿಗೆ ತರಲಾದ ಕಾನೂನು ಎಂಬುದೇ ಸರ್ವಮೇಧ. ಗ್ರಾಹಕರ ಒಂದು ಸಂರಕ್ಷಣಾ ಕಾಯ್ದೆ ಕೆಲವೊಂದು ನ್ಯೂನತೆ ಕೂಡಿದ್ದರಿಂದ ಗ್ರಾಹಕರ ಹೆಚ್ಚಿನ ಸುರಕ್ಷತೆ ಮಾಡಲಿಕ್ಕೆ ಆಗಲಿಲ್ಲ. 2019 ದಿನಾಂಕ 2020ರಂದು ಜಾರಿಯಾದ ಈ ಕಾಯ್ದೆ ಅನ್ವಯ ಕಾನೂನು 3 ಹಂತಗಳಲ್ಲಿ ಗ್ರಾಹಕರ ದೂರುಗಳನ್ನು ನಿವಾರಿಸುತ್ತದೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ವಿಶೇಷವಾಗಿ ಈ ಒಂದು ಡಿವಿಷನ್ ಮಟ್ಟದಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಹೈಕೋರ್ಟ್ ಅಲ್ಲಿ ಯಾವ ರೀತಿ ಪೀಠಗಳನ್ನು ನಾವು ಮಾಡಿದ್ದೀವಿ ಗುಲ್ಬರ್ಗ, ಧಾರವಾಡ, ಅದೇ ರೀತಿ ಗುಲ್ಬರ್ಗ ಮತ್ತು ಬೆಳಗಾವಿಯಲ್ಲಿ ಇದನ್ನು ಮಾಡುವುದರ ಮುಖಾಂತರ ಅಪಿಲೇಟ್ ಅಥಾರಿಟಿ ಇಲ್ಲಿ ಅಷ್ಟು ದೂರ ಬರೋದಕ್ಕೂ ಇಲ್ಲೇ ಇವರು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳೋಕೆ, ಇವರ ಕಷ್ಟಗಳನ್ನು ಹೇಳ್ಕೊಳ್ಳೋಕೆ ಇದೊಂದು ಮುಖ್ಯವಾದಂತಹ ಒಂದು ಗ್ರಾಹಕರ ಒಂದು ಹಿತರಕ್ಷಣೆಯನ್ನು ಕಾಪಾಡೋದಕ್ಕೆ ಇದನ್ನು ಮಾಡುವಂಥದ್ದು ಸರ್ಕಾರ ಮಾಡಿದೆ. ಬಹಳ ಮುಖ್ಯವಾಗಿ ಸುಮಾರು 4,000ಕ್ಕಿಂತ ಮೇಲ್ಪಟ್ಟ ಕೇಸುಗಳಿಂದ ವಕೀಲರು ಕೆಲವರು ನನಗೆ ಸಲಹೆ ಮಾಡಿದ್ರು. ಇವೆಲ್ಲ ಬಗೆಹರಿಸ್ಕೊಳ್ಳೋಕೆ ಬೆಂಗಳೂರಿಗೆ ಬರೋಕೆ ತುಂಬಾ ಕಷ್ಟ ಆಗ್ತದೆ.
ಇದರ ಮುಖಾಂತರ ನೇರವಾಗಿ ಗ್ರಾಹಕರಿಗೆ ನ್ಯಾಯ, ಶೀಘ್ರವಾಗಿ ಪರಿಹಾರ ಸಿಗ್ತದೆ. ಈ ಪೀಠದ ಅಧ್ಯಕ್ಷರು, ಸದಸ್ಯರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಆ ಗ್ರಾಹಕರಿಗೆ ನ್ಯಾಯ ಕೊಡ್ತಾರೆ ಅಂತ ಆಶಾಭಾವನೆಯಿಂದಿದ್ದೀನಿ. ನಾನು ಕೂಡ ಒಬ್ಬ ವಕೀಲನಾಗಿ 4 ವರ್ಷ ಕೆಲಸ ಮಾಡಿ, ವಕೀಲರಲ್ಲಿ ಲಾ ಆಫ್ ಎಥಿಕ್ಸ್ ಅದನ್ನು ಇಟ್ಕೊಂಡ್ರೆ ನಾವು ನಮ್ಮ ಬೆಳವಣಿಗೆನೂ ಆಗ್ತದೆ, ಜನನೂ ಹೋಗ್ತಾರೆ ಮತ್ತು ದೇವರಿಗೆ ಹೌದು. ಅದರಲ್ಲಿ ನಮ್ಮ ಗ್ರಾಹಕರನ್ನ ರಕ್ಷಣೆ ಮಾಡೋದು, ನಮ್ಮ ಕ್ಲೈಂಟ್ಸ್ ರಕ್ಷಣೆ ಮಾಡೋದು ನಮ್ಮ ಧರ್ಮ, ಲಾ ಆಫ್ ಎಥಿಕ್ಸ್. ಅದನ್ನ ಮೈಗೂಡಿಸ್ಕೊಂಡ್ರೆ ಭವಿಷ್ಯನೂ ಚೆನ್ನಾಗಿರ್ತದೆ, ಬದುಕು ಚೆನ್ನಾಗಿರ್ತದೆ ಮತ್ತು ನಮ್ಮನ್ನ ನಂಬಿದಂತಹ ಜನ ಗ್ರಾಹಕರಾಗಲಿ, ನಮ್ಮ ಕಕ್ಷಿದಾರರಿಗಾಗಲಿ ನಮ್ಮ ನ್ಯಾಯ ಕೊಟ್ಟಾಗ್ತದೆ. ಆ ಕೆಲಸವನ್ನು ಮಾಡ್ತೀರಿ ಅಂತೇಳಿ ನನಗೆ ನಂಬಿಕೆ ಇದೆ. ಇವತ್ತು ಸಾಕಷ್ಟು ಜನ ವಕೀಲರು ಇಲ್ಲಿ ಬಂದಿದ್ದಾರೆ. ಇನ್ನು ಮಾಡ್ಬೇಕಾದ್ರೆ ಬಹಳ ಕೆಲಸ ಇದೆ. ನಮ್ಮ ಜಿಲ್ಲಾ ಮಟ್ಟದಿಂದ ಮಾಡಬೇಕಾಗಿದೆ. ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ, ಕಾನೂನು ಸಚಿವರು ನಮ್ಮ ಜೊತೆಯಲ್ಲಿ ಇಲ್ಲೇ ಇದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಜಿಲ್ಲಾ ಮಟ್ಟದ ಎಲ್ಲ ಸಮಿತಿಗಳನ್ನು ಪೂರ್ತಿ ಪ್ರಮಾಣದಲ್ಲಿ ಮಾಡೋರು, ಅದಕ್ಕೆ ಬೇಕಾಗಿರೋ ಸಿಬ್ಬಂದಿ ವರ್ಗವನ್ನ ಸರ್ಕಾರ ಮಾಡಬೇಕಾಗ್ತದೆ. ರಾಜ್ಯ ಮಟ್ಟದ ಈ ಆಯೋಗ, ಅದರ ಜೊತೆಯಲ್ಲಿ ಚೀಫ್ ಸೆಕ್ರೆಟರಿ ಮತ್ತು ಇಲಾಖೆಯ ಆಹಾರ ಇಲಾಖೆಯವರು ಇರ್ತಾರೆ. ಅವರು ಸೆಲೆಕ್ಷನ್ ಪ್ರೊಸೆಸ್ ಮಾಡ್ತಾರೆ. ಕಮಿಟೀಸ್, ಡಿಸ್ಟ್ರಿಕ್ಟ್ ಕಮಿಟಿ ಆಗಲಿ ಅಥವಾ ಡಿವಿಷನಲ್ ಕಮಿಟಿ, ಅಪ್ಲೇಟ್ ಅಥಾರಿಟಿ ಇವೆಲ್ಲ. ಆದ್ರೆ ಮಿಕ್ಕ ಕೆಲಸವನ್ನ ಸರ್ಕಾರ ಮಾಡ್ಬೇಕಂತಂದ್ರೆ ಒಳ್ಳೆ ಕೆಲಸ ಮಾಡ್ತೀರಿ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾನೂನು ಸಚಿವರು ಬಂದಿರೋದ್ರಿಂದ ನನ್ನ ಕೆಲಸ ಸಲ್ಲಿಸ್ತಾರೆ. ಮುಖ್ಯಮಂತ್ರಿಗಳ ನಿಕಟ ಸಂಪರ್ಕ ಹತ್ತಿರ ಇರ್ತಾರೆ. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತ ಕೆಲಸವನ್ನು ಗಾಂಧೀಜಿಯವರು ಹೇಳಿದ್ದನ್ನ ಜ್ಞಾಪಕ ಮಾಡಿಕೊಂಡು ಬರ್ತಾ ಇದ್ದಾರೆ. We are under the obligation of the customers. They are not under the our obligation. We are under the obligation of the customers. It is our duty to protect the interest of the customers. ಈ ಕೆಲಸವನ್ನ ನಾವು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಕರೆಸಿ ನನ್ನ ಮಾತನ್ನು ಅವಕಾಶ ಮಾಡಿಕೊಟ್ಟು ನಿಮ್ಮ ಉಳಿದ ಕೆಲಸಗಳನ್ನ ನಾವು ಮೂವರು ಸೇರಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಮಾಡ್ತೀನಿ ಅಂತ ನಾನು ತಮಗೆ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ.
ಗ್ರಾಹಕರಿಗೆ ಸರಿಯಾದ ನ್ಯಾಯವನ್ನು ಒದಗಿಸುವ ವ್ಯವಸ್ಥೆ ಆಗಬೇಕು. ವಕೀಲರು ತಮ್ಮ ಕಕ್ಷಿದಾರರಿಗೆ ನ್ಯಾಯವನ್ನು ಒದಗಿಸುವ ಜೊತೆಗೆ ನ್ಯಾಯಕ್ಕೂ ಕೂಡ ನ್ಯಾಯವನ್ನು ಒದಗಿಸಬೇಕೆಂಬ ಮಾತುಗಳನ್ನಾಡಿದ ಶ್ರೀಯುತರಿಗೆ ಅಭಿನಂದಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ರಾಜ್ಯದ ಕಾನೂನು ಸಂಸದೀಯ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಎಚ್ ಕೆ ಪಾಟೀಲ್ ಸರ್ ಅವರು, ಹಿರಿಯರು, ತಮ್ಮ ಅನುಭವದ ನುಡಿಗಳನ್ನ ನಮ್ಮೊಂದಿಗೆ ಧಾರೆ ಎರೆಯಲು ಈಗ ವೇದಿಕೆಗೆ ಆಗಮಿಸುತ್ತಿದ್ದಾರೆ.
ಬೆಳಗಾವಿಯಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಕರ್ನಾಟಕ ರಾಜ್ಯ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಕಾಯಂ ಸಂಚಾರಿ ಪೀಠದ ಉದ್ಘಾಟನಾ ಸಮಾರಂಭದಲ್ಲಿ ಈಗಾಗಲೇ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಜಿಲ್ಲೆಯ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು, ಆತ್ಮೀಯರು ಆದ ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರದ ಸಚಿವರು, ರಾಜ್ಯದ ಹಿರಿಯ ಸಚಿವರು, ಹಿರಿಯ ರಾಜಕಾರಣಿಗಳು, ಕೇಂದ್ರ ಸಚಿವರಾಗಿ, ಸಂಸತ್ ಸದಸ್ಯರಾಗಿ ಬಹಳ ದೊಡ್ಡ ಅನುಭವವನ್ನು ಹೊಂದಿರತಕ್ಕಂಥ ಮಾನ್ಯ ಮುನಿಯಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಅಭಿಮಾನದಿಂದ ಪಾಲ್ಗೊಂಡಿರ್ತಕ್ಕಂಥ ಗೌರವಾನ್ವಿತ ಅತಿಥಿಗಳಾದ ಹಿಂದಿನ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸಂಸದರಾದ ಜಗದೀಶ್ ಶೆಟ್ಟರ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಗೆಳೆಯರು ಆದ ಹನುಮಂತ್ ನಿರಾಣಿಯವರೇ, ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಪ್ರಭಾರ ಅಧ್ಯಕ್ಷರು ಆತ್ಮೀಯರಾದ ಮಾನ್ಯ ರವಿಶಂಕರ್ ಅವರೇ, ಸಹೋದರಿ ಆಯೋಗದ ಸದಸ್ಯನೇ ಆಗಿರ್ತಕ್ಕಂಥ ಶ್ರೀಮತಿ ಸುನೀತಾ ಬಾಗೇವಾಡಿಯವರೇ, Sanjeev Kulkarni ಅವರೇ, ಮಹಾಂತೇಶ್ ಶಿಗ್ಲಿ ಅವರೇ, ಮಲ್ಲಿಕಾರ್ಜುನ್ ಕಮತ್ಗಿ ಅವರೇ, ಬೆಳಗಾವಿ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು, ಈ ಆಯೋಗದ ಕಾಯಂ ಪೀಠ ಸ್ಥಾಪನೆ ಆಗೋದಕ್ಕೆ ನಿಮ್ಮೆಲ್ಲರನ್ನ ಒಟ್ಟುಗೂಡಿಸಿಕೊಂಡು ಪ್ರಯತ್ನದಲ್ಲಿ ತೊಡಗಿದ್ದಂತ SS ಕ್ಯೂಡ್ಸಣ್ಣವರವರೇ, ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಮೊಹಮ್ಮದ್ ರೋಷನ್ ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರೇ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ವಿನಾಯಕ್ ಅವರೇ, ಹಿರಿಯ ವಕೀಲರುಗಳೇ, ಸ್ನೇಹಿತರೆ, ಸಹೋದರಿಯರೇ, ನಮ್ಮ ಬೆಳಗಾವಿಗೆ ಕಾಯಂ ಸಂಚಾರಿ ಪೀಠದ ಉದ್ಘಾಟನೆ ಆಗಿರೋದು ನಿಮ್ಮೆಲ್ಲರಿಗೆ ಬಹಳ ಸಮಾಧಾನ, ಸಂತೋಷ ತಂದಿದೆ. ಸಹಜವಾಗಿ ನಮಗೂ. ಮೊನ್ನೆ ಸೆಪ್ಟೆಂಬರ್ನಲ್ಲಿ ಗುಲ್ಬರ್ಗಾದಲ್ಲಿ ನಾವು ಪೀಠವನ್ನು ಸ್ಥಾಪನೆ ಮಾಡಿದ್ವಿ. ಉತ್ತರ ಕರ್ನಾಟಕದ ಕೂಗಿತ್ತು ಮುನಿಯಪ್ಪನ, ನಾವಿಲ್ಲಿಂದ ಬೆಂಗಳೂರು ಮಠ ಬರಬೇಕು, ಸಣ್ಣ ಕೇಸಿರ್ಲಿ ದೊಡ್ಡ ಕೇಸಿರ್ಲಿ ಬಂದು ಬಹಳಷ್ಟು ಖರ್ಚುದಾಯಕ ಆಗ್ತದೆ. ನಮ್ಮ ಕ್ಲೈಂಟ್ಸ್ ಖರ್ಚುದಾಯಕ ಆಗುತ್ತೆ, ವಕೀಲರಿಗೆ ಖರ್ಚುದಾಯಕ ಆಗುತ್ತೆ. ಅದಕ್ಕೆ ಉತ್ತರ ಕರ್ನಾಟಕಕ್ಕೆ ಈ ಪೀಠಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಆ ಎರಡೂ ಪೀಠಗಳನ್ನ ನಿಮ್ಮ ಕಾಲಾವಧಿಯೊಳಗೆ ಸ್ಥಾಪನೆ ಆಗುವ ಮಾಡಿದ್ರಿ. ಅದಕ್ಕೆ ಉತ್ತರ ಕರ್ನಾಟಕದ ಜನತೆ ಪರವಾಗಿ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಈಗ ಆಗ್ಬೇಕಾದ್ರೆ ಯಾರೋ ಹಗರಿಕೆ ಮಾಡಲಿಲ್ಲ, ಇದನ್ನ ಮಾಡಬೇಕು ಅಂತ ಹೇಳಿ ನೀವು ಎಷ್ಟು ಒತ್ತಾಯ ಮಾಡಿದಾಗಲೂ ಸುಮ್ನೆ ಇರ್ತಿದ್ವಿ. ಕಡೆಗೆ ಒಂದ್ ಮಾಡಿದ್ವಿ, ಮಾಡಿದ್ಮೇಲೆ ನೀವು ಸುಮ್ಮನೆ ಆದ್ರಿ, ಜಗನ ಕೊಡ್ಲಿಲ್ಲ. ಆ ಬಿಲ್ಡಿಂಗ್ ಸಿಗ್ಲಿಲ್ಲ, ಬಿಲ್ಡಿಂಗ್ ಸಿಗ್ಲಿಲ್ಲ, ಸೂಟಬಲ್ ಬಿಲ್ಡಿಂಗ್ ಇಲ್ಲ, ಸೂಟಬಲ್ ಬಿಲ್ಡಿಂಗ್ ಇಲ್ಲ ಅಂತ ಹೇಳಿ ಎಷ್ಟು ದಿನ ಮುಂದೆ ಹೋಯ್ತು ನೋಡ್ರಿ. ಒಟ್ಟು ಇವತ್ತು ಗಳಿಗೆ ಕೂಡಿ ಬಂತು. ಮೊನ್ನೆ ಜಾರಕಿಹೊಳಿ ಅವರ ಒತ್ತಡ, ಮುನಿಯಪ್ಪನವರ ಆಸಕ್ತಿ, ಸಿದ್ದರಾಮಯ್ಯನವರು ಎಲ್ಲ ಭಾಗಗಳಲ್ಲಿ ಇವು ಸ್ಥಾಪನೆ ಆಗಬೇಕು, ಜನರಿಗೆ ಅನುಕೂಲ ಆಗ್ಬೇಕು ಅನ್ನುವಂತ ಆ ಒಂದು ಆಲೋಚನಾ ಪ್ರಕ್ರಿಯೆ ಇವತ್ತು ಈ ಸಂಚಾರ ಪೀಠವನ್ನು ಉದ್ಘಾಟನೆ ಮಾಡಿಸಿದೆ.
ಇಂಥ ಉದ್ಘಾಟನಾ ಕಾರ್ಯಕ್ರಮದೊಳಗ ನಾವು ಬರೇ ಉದ್ಘಾಟನೆ ಮಾಡಿ ಹೋದ್ರೆ ಉಪಯೋಗ ಇಲ್ಲ. ನೀವು ಇಷ್ಟು ಮಂದಿ ಸೇರಿರಿ, ಇಷ್ಟು ಮಂದಿ ವಕೀಲರು ಸೇರಿರಿ, ನಮ್ಮನ್ನ ಹಂಗ ಕೈ ಬಿಟ್ರಿ ಅಂದ್ರೆ ನಿಮಗ ಲುಕ್ಸಾನ್. ನಿಮಗ್ ಗುರ್ತೈತಿ ಈ ಪರಿಹಾರ ಆಯೋಗ ಎಷ್ಟು ಪರಿಹಾರ ಕೊಡ್ತೈತಿ ನಿಮಗ? ನಿಮಗ ಕಾನೂನು ಪ್ರಕಾರ 2019ರೊಳಗೆ ಏನ್ ಕಾನೂನು ಮಾಡೀವಿ, ಆ ಕಾನೂನಿನ ಅನ್ವಯ ನಿಮಗ ಏನ್ ಮಾಡ್ಬೋದು ಅಂತ ಕಾನೂನಾಗ ಐತಿ, ಅದನ್ನ ನಿಮ್ಮ ಮಾಡಕ್ ಸಾಧ್ಯ ಐತೆ? Yes, we have given all powers what is with civil courts. ಆದ್ರೆ ಬರವಣಿಗೆ ಆಯ್ತು, ಅದ್ರಾಗ ಬರೆದಿಟ್ಕೊಳ್ಳಿ, ನಿಮಗೆ ಬೇಲಿ ಕೊಡಲಿಲ್ಲ ಅಂದ್ರೆ ನೀವೇನ್ ಮಾಡೋದು? ಮತ್ತೆ ಅದನ್ನ ನೀವು ಯಾರು ಒಬ್ಬರೇ ಹೇಳಿಲ್ಲ ಅಂದ್ರೆ ನಮಗ ಹೆಂಗ್ ಗೊತ್ತಾಗೋದು? ನೀವು ನಮ್ಮನ್ನ ಶಾಲ್ ಹಾಕಿದ್ರಿ, ಮಾಲೆ ಹಾಕಿದ್ರಿ. ಗ್ರಾಹಕರ ಆಯೋಗ ಇಫೆಕ್ಟಿವ್ ಆಗ್ಬೇಕು. ಇದು ಮತ್ತೊಂದು ಸಿವಿಲ್ ಕೋರ್ಟ್ ಆದಂಗೆ ಆಗ್ಬಾರ್ದು. 3 ವರ್ಷ 6 ವರ್ಷ ಈಗ ಹೆಂಗ ಕೇಸ್ ಎಳ್ಕೊಂತಾನೆ ಹೋಗುದ. ನಾವೇನು ಒಂದು ವಸ್ತು ತಗೊಂಡಿರ್ತೀವಿ, ಆ ವಸ್ತು ಸರಿ ಇಲ್ಲ ನೋಡಿ, ಇಂಥದ್ದು ಕೊಟ್ಟಾನ, ಗ್ರಾಹಕಗೆ ಅನ್ಯಾಯ ಮಾಡ್ಯಾನ ಅಂತೇಳಿ ಎಷ್ಟು ದಿವಸ ನಮ್ಗ ನ್ಯಾಯ ಸಿಗೋದಕ್ಕೆ, ಪರಿಹಾರ ಸಿಗೋದಕ್ಕೆ ಬೇಕು? ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು. If no relief is given within 3 months to a consumer, what type of dispensation of justice is that? ಅದಕ್ಕೆ ಹೇಗೆ ನ್ಯಾಯದಾನ ಅತ್ಯಂತ ಸಮರ್ಪಕವಾಗಿರ್ತಕ್ಕಂಥ ನ್ಯಾಯದಾನ ವ್ಯವಸ್ಥೆ ಅಂತಂತೀರಿ ನೀವು? ಆದ್ರಿಂದ ಈಗ ನೋಡ್ರಿ, ನಾನು ಮುನಿಯಪ್ಪನವರ ಗಮನಕ್ಕೆ ತಗೊಂಡ್ಬರ್ತೇನೆ ವಿಶೇಷವಾಗಿ. ರವಿಶಂಕರ್ ಅವ್ರಿಗಂತೂ ಆ ಅನುಭವ ಇದ್ದೇ ಇರ್ತದ. ಮಾನ್ಯ ಸಿಗ್ಲಿ ಅವ್ರಿಗೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಅದ.
ಹಾ ಹಾ. ಪ್ರೋಗ್ರಾಮ್ ಬಂದೆ ನೋಡಿ.
ಬೆಳಗಾವದೊಳಗನ, ಬೆಳಗಾಂ ಡಿಸ್ಟ್ರಿಕ್ಟ್ನಾಗನ
ಯಾರಿಲ್ಲ, ನಾ ಮಾತ್ರ. ಹಾ ಹಾ.
there are 2000 cases pending.
ಹೌದು, ಯಾರು ಮತ್ತೆ ಯಾರಿಲ್ಲ.
ಈ ಹೊಸ ವ್ಯವಸ್ಥೆ ರೂಪ ಮಾಡಿ ಮತ್ ನಿಮ್ಮ 2000 ಪೆಂಡಿಂಗ್ ಕೇಸಸ್, ನಿಮ್ಮ ಲಕ್ಷಗಟ್ಟಲೆ ಪೆಂಡಿಂಗ್ ಕೇಸಸ್ ಆಗಕ್ ಹತ್ತಿದ್ರೆ, what is the new system of courts? ಅದಕ್ಕೆ ಪೆಂಡೆನ್ಸಿ ಉಳಿಲ್ದಂಗೆ ವ್ಯವಸ್ಥೆ ಆಗ್ಬೇಕು.
2019ರ ಕಾನೂನಿನೊಳಗ ನಿಮ್ಗ ಅಧಿಕಾರ ಕೊಟ್ಟಿವಿ, ಸೌಲಭ್ಯ ಕೊಟ್ಟಿಲ್ಲ. ಸೌಲಭ್ಯ ಇಲ್ಲದೆ ಜಡ್ಜಿನ ಮೆಂಬರ್ಸ್ ಪೋಸ್ಟಿಂಗ್ ಆಗ್ಬಾರ್ದು. ಏನ್ ಬಹಳ ದೊಡ್ಡ ಸಮಸ್ಯೆ ಇರೋದಲ್ಲ, ಆದ್ರೆ ನಮ್ಮ ಬ್ಯೂರೋಕ್ರಾಟಿಕ್ ವ್ಯವಸ್ಥೆಯೊಳಗ, ನಮ್ಮ ಆಡಳಿತಶಾಹಿ ವ್ಯವಸ್ಥೆಯೊಳಗ ಮಾಡಿರ್ತಕ್ಕಂಥ ಕಾನೂನನ್ನ ಅನುಷ್ಠಾನ ಮಾಡೋದಕ್ಕನ ತೊಂದರೆಯನ್ನ, ಅಡ್ಡಿ ಅಡಚಣೆಗಳನ್ನ ನಿರ್ಮಾಣ ಮಾಡಿರ್ತಾನೆ. ಸಮಸ್ಯೆ ಬಗೆಹರಿಬೇಕು. ನೀವ್ಯಾರು ಕನ್ಸ್ಯೂಮರ್ ಕೋರ್ಟ್ನಾಗ ಪ್ರಾಕ್ಟೀಸ್ ಮಾಡೋರಿದ್ದೀರಿ, ಜಿಲ್ಲಾದಿಂದ ಒಂದೊಂದು ಜಿಲ್ಲಾದಿಂದ, ನಮ್ಮ ಈ ಬಾಂಬೆ ಕರ್ನಾಟಕದ ಒಂದೊಂದು ಜಿಲ್ಲಾದಿಂದ 3 ಜನ ಇಲ್ಲ 5 ಜನ ನೀವು ಬರ್ರಿ. ಮಾನ್ಯ ಮುನಿಯಪ್ಪನವ್ರನ್ನ, ಮಾನ್ಯ ಸತೀಶ್ ಅವ್ರನ್ನ, ಅಗತ್ಯ ಬಿದ್ದರೆ ಹೋಮ್ ಮಿನಿಸ್ಟರ್ನ ಸೇರಿಸಿಕೊಂಡು 2019ರ ಕಾನೂನಿನ ಅನ್ವಯ ನಿಮಗಿರ್ತಕ್ಕಂಥ ಅಡಚಣೆ ಹಾಗೂ ಕಾನೂನಿನಲ್ಲಿ ಕೆಲವು ಬದಲಾವಣೆ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅವುಗಳನ್ನು ಸಹಿತ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀವಿ. ಅವುಗಳ ಪರಿಹಾರವನ್ನ, ನಿಮ್ಗೆ ಅಗತ್ಯ ಇರ್ತಕ್ಕಂಥ ಸೌಲಭ್ಯವನ್ನ ನಾವು ಒದಗಿಸಿದ್ರೆ ನೀವು ಪರಿಣಾಮಕಾರಿಯಾಗಿ ಈ ಒಂದು ಪರಿಹಾರ ಆಯೋಗ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯೊಳಗ ನಾನು ವಕೀಲ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ನೀವು ಯಾವಾಗ ಬರ್ತೀರಿ? ಮೊನ್ನೆ ಕ್ಯೂಸಣ್ಣವರು ನಾಳೆ ಕರ್ಕೊಂಡ್ ಬರ್ಬೇಡ್ರಿ, ಸ್ವಲ್ಪ ನೀವು ಸ್ಟಡಿ ಮಾಡಿ. ನೀವು ಇಂಥ ಪ್ರೊವಿಷನ್ ಇದು ಅಮೆಂಡ್ಮೆಂಟ್ ಆಗ್ಬೇಕು, ಬಂದ್ರೆ ನಮಗೆ ಒಂದು ಅರ್ಜಿ ಕೊಟ್ಟು ಬಂದ್ಬಿಟ್ರಿ ಅಂದ್ರೆ ನಾವು ನಿಮ್ಮ ಅರ್ಜಿ ಅಲ್ಲೇ ಇರ್ತೀವಿ. ಇಷ್ಟು ಕಾನೂನಿನೊಳಗೆ ಬದಲಾವಣೆ ಆಗ್ಬೇಕು, ಇದು ಹಿಂಗಾಗ್ಬೇಕು, ಇದು ಹಿಂಗಾಗ್ಬೇಕು ಅಂತ ಹೇಳಿ ನಿರ್ದಿಷ್ಟವಾಗಿ ಹೇಳುವಂತ ಕೆಲಸ ನಿಮ್ಮಿಂದ ಆಗ್ಬೇಕು. ಮಾರ್ಗದರ್ಶನ ಮಾಡ್ರಿ. ಅಂದ್ರೆ ನಮ್ದು ಮಾರ್ಚ್ 7ನೇ ತಾರೀಕು, ಮಾರ್ಚ್ 3ನೇ ತಾರೀಕಿನಿಂದ ಏನ್ ನಮ್ಮ ಸದನ ಪ್ರಾರಂಭ ಆಗ್ತದೆ, ಅಧಿವೇಶನ ಪ್ರಾರಂಭ ಆಗ್ತದೆ. ಆ ಅಧಿವೇಶನದೊಳಗ ಕಾನೂನು ತಿದ್ದುಪಡಿ ಮಾಡುವಂತ ಅವಶ್ಯಕತೆ ಇದ್ರೆ ಆ ಕಾನೂನುಗಳನ್ನ ಮಾಡೋಣ. ನಿಮಗೆ ಸೌಲಭ್ಯವನ್ನ ಕೊಡ್ತಕ್ಕಂಥದ್ದು ಏನ್, if you spend another 5% more, we can provide you all the facilities and make you very effective. ಆ ಇಫೆಕ್ಟಿವ್ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ನಮ್ಮ ಮುಂದಿನ ಹೆಜ್ಜೆಗಳನ್ನ ಇಡೋಣ. ರವಿಶಂಕರ್ ಅವರು ಇನ್ಚಾರ್ಜ್ ಇರ್ಬೋದು, ಆದ್ರೆ you have all the full authority.
ನೀವು ಸಹಿತ ನಿಮ್ಮ ಸಂಬಂಧಿತ ಇಲಾಖೆಯ ಮುಖಾಂತರ ಕಾನೂನು ಇಲಾಖೆಗೂ ಸಹಿತ ನೀವು ಏನ್ ಆಗ್ಬೇಕು, as a presiding officer, what you want, what facilities you require, as lawyers pleading for consumer, what is requirement of yours from your angle, ನೀವು ಅವನ್ನ ಎಲ್ಲವನ್ನ ತೆಗೆದುಕೊಂಡಿರ್ರಿ. ಸರ್ಕಾರವಾಗಿ ಈ ಗ್ರಾಹಕ ಪರಿಹಾರ ಆಯೋಗವನ್ನ ಒಂದು ಅತ್ಯಂತ ಇಫೆಕ್ಟಿವ್, ಪರಿಣಾಮಕಾರಿ, ಜನ ಉಪಯೋಗಿ, ಜನಪರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋದಕ್ಕೆ ನಾವು ನೀವು ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದನೆ.
ಸಂಚಾರಿ ಪೀಠಕ್ಕೆ ಒಂದು ಶಕ್ತಿ ತುಂಬುವ ಕಾರ್ಯವನ್ನ ಮಾಡುವ ಮಾತುಗಳನ್ನಾಡುತ್ತಾ, ಈ ಒಂದು ಗ್ರಾಹಕರ ಸಂಚಾರಿ ಪೀಠಕ್ಕೆ ಎಲ್ಲ ರೀತಿಯ ಸೌಲಭ್ಯಗಳನ್ನ, ಎಲ್ಲ ರೀತಿಯ ಸಹಕಾರವನ್ನ ಒದಗಿಸುತ್ತಿರುವುದಾಗಿ ಉತ್ತಮ ಮಾತುಗಳನ್ನಾಡಿದ ಶ್ರೀಯುತ ಎಚ್ ಕೆ ಪಾಟೀಲ್ ಸರ್ ಅವರಿಗೆ ನಾವೆಲ್ಲರೂ ಕೂಡ ಕೃತಜ್ಞತೆಗಳು. ಮೇಲಿರ್ತಕ್ಕಂತಹ ನಮ್ಮ ನಾಯಕರಿಗೆ ಕೇವಲ ಒಂದು ಚಪ್ಪಾಳೆ, ಜೋರಾದ ಚಪ್ಪಾಳೆಯ ಪ್ರೀತಿಯ ಕರ್ನಾಟಕದೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬೆಳಗಾವಿಯ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಆಗಿರುವ ಶ್ರೀಯುತ ಶ್ರೀ ಜಗದೀಶ್ ಶೆಟ್ಟರ್ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕಂತ ಕೇಳ್ತೇನೆ.